ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಈಗಾಗಲೇ ನಾವು ಘಟಕ ಒಂದರಲ್ಲಿರುವಂತಹ ಪ್ರಶ್ನೆ, ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ನೋಡಿಕೊಂಡಿದ್ದೇವೆ. ಹಾಗೆ ಸಂಘಟನೆಯ ತತ್ವದ ಬಗ್ಗೆ ಕೂಡ ನೋಡ್ಕೊಳ್ತಾ ಇದ್ದೇವೆ. ಸಂಘಟನೆಯ ತತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹದಿನೈದು ಅಂಕಕ್ಕೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ ಸಂಘಟನೆಯ ತತ್ವ. ಇನ್ನು ಬರುವಂಥದ್ದು ಘಟಕ ನಾಲ್ಕು, ವಿಕೇಂದ್ರೀಕರಣ. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಇದು ಸಂಘಟನೆಯ ತತ್ವಗಳ ಪಾಯಿಂಟ್ಸ್ಗಳಲ್ಲೇ ಇರುವಂಥದ್ದು. ಸಂಘಟನೆಯ ತತ್ವದ ಪಾಯಿಂಟ್ಸಲ್ಲಿ ಇದನ್ನು ನೀವು ನೋಡಿರ್ಬೋದು. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳು. ಅಧಿಕಾರ ನಿಯೋಜನೆಯು ಆಡಳಿತ ವ್ಯವಸ್ಥೆಯ ಮತ್ತೊಂದು ಮುಖ್ಯ ಸಮಸ್ಯೆಯಾಗಿದೆ. ಆಡಳಿತ ವ್ಯವಸ್ಥೆಯಲ್ಲಿ ಉನ್ನತ ಅಧಿಕಾರಿಯನ್ನು ತನ್ನ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ ನಿರ್ದಿಷ್ಟ ಅಧಿಕಾರವನ್ನು ಅಧೀನ ಅಧಿಕಾರಿಗಳಿಗೆ ಕಳಿಸುವ ಅಧಿಕಾರವೇ ನಿಯೋಜಿತ ಅಧಿಕಾರ ಅಥವಾ ಪ್ರತ್ಯಾಯೋಜನೆ ಅಂತ ಹೇಳುವಂಥದ್ದು. ಬೃಹತ್ ಆಡಳಿತ ವ್ಯವಸ್ಥೆ ಒಂದರಲ್ಲಿ ಅದರ ಮುಖ್ಯ ಕಾರ್ಯನಿರ್ವಾಹಕನಿಗೆ ಆಡಳಿತದ ಪ್ರತಿಯೊಂದು ವಿಷಯಗಳನ್ನು ಮತ್ತು ಸಮಸ್ಯೆಗಳನ್ನು ಸ್ವತಃ ವೈಯಕ್ತಿಕವಾಗಿ ಪರಿಶೀಲಿಸಲು ಸಾಧ್ಯವಾಗುವುದಿಲ್ಲ. ಈಗ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಆ ಒಂದು ಸಮಸ್ಯೆಯನ್ನು ಒಬ್ಬ ಕಾರ್ಯನಿರ್ವಾಹಕನಿಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಕೂಡ ಸ್ವತಃ ತಾನೇ ವೈಯಕ್ತಿಕವಾಗಿ ಹೋಗಿ ಹೋಗಿ ನೋಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದರೆ ಅವನಿಗೆ ಬೇರೆ ಇನ್ನಿತರ ಕೆಲಸಗಳೆಲ್ಲ ಜೊತೆಗೆ ಇರ್ತದೆ. ಆಡಳಿತ ಒಳ್ಳೆಯ ರೀತಿಯಿಂದಾಗಿ, ಸುಗಮವಾಗಿ, ದಕ್ಷತೆಯಿಂದ ಆಗಬೇಕು ಅಂತ ಹೇಳಿದರೆ ಅಲ್ಲಿ ಅಧಿಕಾರ ಹಾಗೂ ಹೊಣೆಗಾರಿಕೆಯನ್ನು ಇತರರಿಗೆ ಕೂಡ ಅದು ಅವನು ವಹಿಸಿಕೊಡಬೇಕು. ಆದ್ದರಿಂದ ಈ ಒಂದು ಅಧಿಕಾರವನ್ನು ನಿಯೋಜನೆ ಮಾಡುವಂತಹ ಒಂದು ಸಮಸ್ಯೆ ಉದ್ಭವಿಸುತ್ತದೆ. ಮುಖ್ಯಾಧಿಕಾರಿಯು ಅಂತಿಮ ನಿಯಂತ್ರಣಾಧಿಕಾರವನ್ನು ತಾನೇ ಉಳಿಸಿಕೊಂಡು ಉಳಿದ ಅಧಿಕಾರಗಳೇನು ಮಾಡಬೇಕು, ಅವನು ಬೇರೆ ಎಲ್ಲ ಜನರನ್ನು ಅಲ್ಲಿ ಇರುವಂತಹ ಸದಸ್ಯರಿಗೆ ವಹಿಸಿಕೊಡಬೇಕು. ಇಲ್ಲಿ ಮೂನಿಯವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಮೂನಿಯವರ ಪ್ರಕಾರ ನಿಯೋಜಿತ ಅಧಿಕಾರ ಅಂತ ಹೇಳಿದರೆ ಮೇಲಾಧಿಕಾರಿಯು ತನ್ನ ಅಧೀನ ಅಧಿಕಾರಿಗಳಿಗೆ ನಿರ್ದಿಷ್ಟ ಅಧಿಕಾರವನ್ನು ಅನುಗ್ರಹಿಸುವಂಥದ್ದು. ನಿಯೋಜಿಸಲ್ಪಟ್ಟಂತಹ ಅಧಿಕಾರವು ಕಾನೂನುಬದ್ಧವಾಗಿ ಮೇಲಾಧಿಕಾರಿಗೆ ಸೇರಿಸುತ್ತದೆ. ಆದರೆ ಅದನ್ನು ವಾಸ್ತವಿಕವಾಗಿ ಚಲಾಯಿಸುವ ಅಧಿಕಾರವನ್ನು ಅಧೀನ ಅಧಿಕಾರಿಗಳಿಗೆ ಕೊಡಲಾಗಿರ್ತದೆ. ಅಧೀನ ನಿಯೋಜನೆ ಎಂದರೆ ಅಂತಿಮ ಹೊಣೆಗಾರಿಕೆಯನ್ನು ತ್ಯಜಿಸುವುದಲ್ಲ. ಅಧಿಕಾರದ ನಿಯೋಜನೆ ಮಾಡುವವನು ತನ್ನ ಸಂಪೂರ್ಣ ಅಧಿಕಾರ ಹಾಗೂ ಹೊಣೆಗಾರಿಕೆಯನ್ನು ವರ್ಗಾಯಿಸುವುದು ಕೂಡ ಇಲ್ಲ. ಇವನು ನಿಯಂತ್ರಣ, ಮೇಲ್ವಿಚಾರಣೆ ಹಾಗೂ ಪುನರ್ವಿಮರ್ಶೆಯ ಅಂತಿಮ ಅಧಿಕಾರವನ್ನು ತಾನೇ ಇಟ್ಟುಕೊಂಡಿರುತ್ತಾನೆ.
ನೀಡಿದ ಅಧಿಕಾರವನ್ನು ಹಿಂದೆಗೆದುಕೊಳ್ಳಬಹುದು. ಮಿಲೆಟರ್ ಅವರು ಹೇಳಿರುವಂತೆ, ಅವರೇನು ಹೇಳ್ತಾ ಇದ್ದಾರೆ ಮಿಲೆಟ್ ಅವರು, ಅವರು ಹೇಳುವ ಪ್ರಕಾರ ಅಧಿಕಾರ ನಿಯೋಜನೆ ಎಂದರೆ ಕೇವಲ ಕರ್ತವ್ಯಗಳನ್ನು ವಹಿಸಿಕೊಡುವುದು ಮಾತ್ರವಲ್ಲ, ಬದಲಿಗೆ ವಿವೇಚನಾಧಿಕಾರವನ್ನು ಬಳಸಲು ಅಧಿಕಾರ ನೀಡುವುದು ಕೂಡ ಆಗಿದೆ. ಅಧಿಕಾರ ನಿಯೋಜಿಸುವಾಗ ಅಧೀನ ಅಧಿಕಾರಿಯ ಸಾಮರ್ಥ್ಯವನ್ನು ಗಮನದಲ್ಲಿಟ್ಟುಕೊಳ್ಳುವುದು ಅವಶ್ಯಕ. ಅಧಿಕಾರ ನಿಯೋಜನೆಯು ಅಧೀನ ಅಧಿಕಾರಿಯ ಕಾರ್ಯಚೈತನ್ಯವನ್ನು ಹೆಚ್ಚಿಸುವಂತಿರಬೇಕು. ಅತಿಯಾದ ಅಧಿಕಾರದ ನಿಯೋಜನೆಯು ಕೂಡ ಅಪಾಯಕಾರಿ ಕೂಡ ಆಗ್ಬೋದು. ಆದ್ದರಿಂದ ಅಧಿಕಾರ ಪ್ರತ್ಯಾಯೋಜನೆಯ ನಂತರ ಆಗಾಗ್ಗೆ ಮೇಲ್ವಿಚಾರಣೆ ಹಾಗೂ ಪರಿಶೀಲನೆ ಕೂಡ ಮಾಡುತ್ತಿರಬೇಕು. ಅಧಿಕಾರ ನಿಯೋಜನೆಯಲ್ಲಿ ಅನೇಕ ಬಗೆಗಳಿವೆ. ಅವುಗಳಲ್ಲಿ ಮುಖ್ಯವಾದವುಗಳು ಅಂತ ಹೇಳಿದರೆ ಸಮಗ್ರ ಮತ್ತು ಭಾಗಶಃ, ನಿರ್ಬಂಧಯುಕ್ತ ಅಥವಾ ನಿರ್ಬಂಧರಹಿತ, ಅಧಿಕೃತ ಅಥವಾ ಅನಧಿಕೃತ, ಪ್ರತ್ಯಕ್ಷ ಮತ್ತು ಪರೋಕ್ಷ, ಕೆಳಮುಖ ಹಾಗೂ ಮೇಲ್ಮುಖ. ಈಗ ಒಂದು ಅಧಿಕಾರವನ್ನು ಯೋಜನೆ ಮಾಡ್ತಾ ಇದ್ದೇವೆ ಅಥವಾ ಈಗ ನನ್ನ ಕೈ ಕೆಳಗೆ ಕೆಲಸಗಳು ತುಂಬಾ ಕೆಲಸಗಳಿದೆ ಅಂತ ಆದರೆ, ನನ್ನ ಕೆಳಗೆ ಕೆಲಸಗಳು, ಈಗ ನಾನು ಒಬ್ಬ ಕಾರ್ಯನಿರ್ವಾಹಕ ಅಂತ ಇಟ್ಕೊಳ್ಳಿ. ನಾನು ಕಾರ್ಯನಿರ್ವಾಹಕ ಆಗಿಕೊಂಡು ನಾನು ಮಾಡುವಂತಹ ಕೆಲಸಗಳು ತುಂಬಾ ಇರ್ತದೆ. ಎಲ್ಲ ಕೆಲಸಕ್ಕೂ ಕೂಡ ನಾನು ಪ್ರತ್ಯೇಕ ಪ್ರತ್ಯೇಕವಾಗಿ ಹೋಗಿ ವೈಯಕ್ತಿಕವಾಗಿ ಅದನ್ನು ನೋಡಿ ಅಲ್ಲಿರುವಂತಹ ಸಮಸ್ಯೆ ಏನು ಅಂತ ಗುರುತಿಸಲಿಕ್ಕೆ ಅಥವಾ ಅಲ್ಲಿ ಮುಂದೆ ಏನಾಗಬೇಕು ಅಂತ ಕಾರ್ಯಗಳನ್ನು ನೋಡಲಿಕ್ಕೆ ಸಮಯ ಕೂಡ ಸಾಕಾಗುವುದಿಲ್ಲ. ಅದರ ಜೊತೆಗೆ ಎಲ್ಲವನ್ನು ಕೂಡ ಮಾಡ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಆವಾಗ ನಾನೇನು ಮಾಡಬೇಕು? ಅಂತಹ ಒಂದು ಕಾರ್ಯನಿರ್ವಹಣಾ ಸ್ಥಾನದಲ್ಲಿ ನಾನಿದ್ದಾಗ ನಾನೇನು ಮಾಡಬೇಕು? ಇನ್ನಷ್ಟು ಸದಸ್ಯರನ್ನು ಕರಿಬೇಕು. ಇನ್ನೊಂದು ನಾಲ್ಕು ಜನರ ಸದಸ್ಯರನ್ನು ಕರೆದು, ನೀನು ಈ ಒಂದು ವಿಷಯವನ್ನು ನೋಡ್ಕೋ, ನೀನು ಈ ಒಂದು ವಿಷಯದಲ್ಲಿರುವಂಥ ಸಮಸ್ಯೆಗಳನ್ನು ಹಾಗೆ ಅಲ್ಲಿರುವಂಥ ಕೆಲಸಗಳನ್ನು ನೋಡ್ಕೊ ಅಂತ ಒಬ್ಬ ಸದಸ್ಯನಿಗೆ ಸಂಪೂರ್ಣ ಅಧಿಕಾರವನ್ನು ಕೊಡಬೇಕು. ಮತ್ತೊಂದು ಅಧಿಕಾರಿಗೆ, ಮತ್ತೊಬ್ಬ ಸದಸ್ಯನಿಗೆ ಮತ್ತೊಂದು ಹೊಡೆಯ ಒಂದು ಕೆಲಸವನ್ನು ಕೊಡುವಂಥದ್ದು. ಈಗ ಎ ಬಿ ಸಿ ಡಿ ಎನ್ನುವಂಥ ಕೆಲಸ ಇದ್ದರೆ ಎ ಒಬ್ಬನಿಗೆ, ಬಿ ಒಬ್ಬನಿಗೆ, ಸಿ ಒಬ್ಬನಿಗೆ, ಡಿ ಒಬ್ಬನಿಗೆ, ಈ ರೀತಿಯಾಗಿ ಆ ಒಂದು ಸಮಸ್ಯೆಗಳನ್ನು ಅಲ್ಲಿರುವ ಕೆಲಸಗಳನ್ನು ಹಂಚಿಕೆ ಮಾಡಿ ಕೊಡಬೇಕು. ಹಂಚಿಕೆ ಮಾಡಿಕೊಟ್ಟು ಅವರು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಬಿಟ್ಟು ನಂತರ ಸಂಪೂರ್ಣವಾದಂತಹ ಒಂದು ಮಾಹಿತಿ ಇರ್ಬೋದು, ಸಂಪೂರ್ಣವಾದಂಥ ವಿಷಯವನ್ನು ಕಾರ್ಯನಿರ್ವಾಹಕನಿಗೆ ಬಂದು ತಿಳಿಸುವಂತಹ ಒಂದು ಕೆಲಸ ಮಾಡಬೇಕು. ಆ ರೀತಿಯಾಗಿ ಮಾಡಿದರೆ ಆ ಒಂದು ಕೆಲಸ ಸಂಪೂರ್ಣವಾಗಿ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತದೆ. ಇದರ ಪ್ರಯೋಜನಗಳೇನು, ಮಿತಿಗಳು ಏನು ಅಂತ ಅವರು ಕೇಳಿದ್ದಾರೆ. ಇದರ ಪ್ರಯೋಜನಗಳೇನು? ಈ ರೀತಿಯಾಗಿ ಮಾಡಿದರೆ, ಒಂದು ಅಧಿಕಾರದ ನಿಯೋಜನೆ ಅಂತ ಮಾಡಿದರೆ ಏನೆಲ್ಲ ಪ್ರಯೋಜನ ಆಗ್ತದೆ? ಒಂದು, ಸುಗಮ ಹಾಗೆ ದಕ್ಷ ಆಡಳಿತ ಆಗ್ತದೆ. ಒಂದು ಆಡಳಿತ ಏನಾಗ್ತದೆ? ಸುಗಮವಾಗಿ ನಡೀತದೆ ಮತ್ತು ದಕ್ಷವಾಗಿ ನಡ್ಕೊಂಡು ಹೋಗಲಿಕ್ಕೆ ಸಹಕಾರಿ ಆಗ್ತದೆ. ಎರಡನೇದಾಗಿ, ಅಧಿಕಾರ ನಿಯೋಜನೆ ಇಲ್ಲದೆ ಅಧೀನ ಅಧಿಕಾರಿಗಳು ಸರಿಯಾಗಿ ಹೊಣೆಗಾರಿಕೆಯಿಂದ ಕಾರ್ಯನಿರ್ವಹಿಸುವುದಿಲ್ಲ. ಯಾಕಂದರೆ ಕಾರ್ಯನಿರ್ವಹಿಸುವಂಥ ಹೊಣೆಗಾರಿಕೆಗೆ ಅಧಿಕಾರದ ಅವಶ್ಯಕತೆ ತುಂಬಾ ಅಗತ್ಯ.
ಅಧಿಕಾರದ ನಿಯೋಜನೆಯಿಂದ ಮುಖ್ಯಾಧಿಕಾರಿಯ ಕಾರ್ಯಭಾರ ಕೂಡ ಕಡಿಮೆ ಆಗ್ತದೆ. ಈಗ ನಾನೊಬ್ಬ ಕಾರ್ಯನಿರ್ವಾಹಕ ಅಂತಾದರೆ ನಾನು ಎಲ್ಲರಿಗೆ ಕೆಲಸವನ್ನು ಹಂಚಿಕೊಟ್ರೆ ನನ್ನ ಒಂದು ಕೆಲಸ ಏನಾಗ್ತದೆ, ಕಾರ್ಯಭಾರ ಕಡಿಮೆ ಆಗ್ತದೆ. ಇಲ್ಲದ್ರೆ ತುಂಬಾ ಸ್ಟ್ರೆಸ್ ಆಗುವಂಥದ್ದು ಅದೆಲ್ಲ ಆಗ್ತದಲ್ವ. ಅದಕ್ಕೆ ಇನ್ನು ನಾಲ್ಕನೇ ನೋಡಿದರೆ ಅಧೀನ ಅಧಿಕಾರಗಳಲ್ಲಿ ಜವಾಬ್ದಾರಿ ಮನೋಭಾವನೆಯನ್ನು ಪ್ರಚೋದಿಸಲು ಮತ್ತು ಅವರ ಶಕ್ತಿ ಸಾಮರ್ಥ್ಯಗಳ ಹೆಚ್ಚುವಂತಾಗಲು ಅಧಿಕಾರದ ನಿಯೋಜನೆ ತುಂಬಾ ಅವಶ್ಯಕ. ಇದು ಕಾರ್ಯದಕ್ಷತೆ ಹೆಚ್ಚಿಸುವುದಲ್ಲದೆ ಆಡಳಿತದಲ್ಲಿ ಮಿತವ್ಯಯನ್ನು ಕೂಡ ಸಾಧಿಸ್ತದೆ. ಅಧೀನ ಅಧಿಕಾರಿಗಳಿಗೆ ಅಧಿಕಾರ ಹಾಗೂ ಜವಾಬ್ದಾರಿಯನ್ನು ವಹಿಸುವುದರಿಂದ ಅವರು ತಮ್ಮ ಕಾರ್ಯವನ್ನು ತ್ವರಿತಗತಿಯಲ್ಲಿ ಮುಗಿಸ್ಲಿಕ್ಕೂ ಕೂಡ ಶಕ್ತರಾಗ್ತಾರೆ. ಇನ್ನು ಇದರಲ್ಲಿ ಕೆಲವೊಂದು ಮಿತಿಗಳಿದೆ. ಎಷ್ಟು ಪ್ರಯೋಜನ ಇದೆ ಅಷ್ಟೇ ಅನುಕೂಲಗಳು ಕೂಡ ಅನಾನುಕೂಲತೆಗಳು ಕೂಡ ಇರ್ತದೆ. ಅದರ ಮಿತಿಗಳನ್ನು ಕೂಡ ನೋಡ್ಕೊಳ್ಳುವ. ಏನೆಲ್ಲ ಆಗ್ತದೆ ಈ ರೀತಿಯಾಗಿ ಮಾಡಿಕೊಂಡ್ರೆ? ಈಗ ಅಧಿಕಾರದ ನಿಯೋಜನೆ ಆಡಳಿತ ವ್ಯವಸ್ಥೆಗೆ ಅವಶ್ಯಕವಾಗಿರ್ತದೆ. ಆದರೂ ಕೂಡ ಏನಾಗ್ತದೆ, ಕೆಲವೊಂದು ಬಾರಿ ತಪ್ಪುಗಳಾಗ್ತದೆ, ಕೆಲವೊಂದು ಬಾರಿ ಅದರಲ್ಲೂ ಕೂಡ ಕೆಲವೊಂದು ಮಿತಿಗಳಿರ್ತದೆ. ಯಾವುದು? ಉನ್ನತ ಅಧಿಕಾರಿಯು ತನ್ನ ಸಂಪೂರ್ಣ ಅಧಿಕಾರವನ್ನು ನಿಯೋಜಿಸಲಾರನು. ಸಂವಿಧಾನ ಹಾಗೂ ಕಾನೂನುಗಳಿಗೆ ವ್ಯತಿರಿಕ್ತವಾಗಿ ಅಧಿಕಾರದ ಪ್ರತ್ಯಾಯೋಜನೆ ಕೂಡ ಸಾಧ್ಯ ಇಲ್ಲ. ಇನ್ನು ಅಧ್ಯಕ್ಷ ಹಾಗೂ ಅಸಮರ್ಥ ಅಧಿಕಾರಿಗಳಿಗೆ ಅಧಿಕಾರವನ್ನು ವಹಿಸುವುದು ಅಷ್ಟೊಂದು ಸೂಕ್ತವಲ್ಲ. ಸಂಸ್ಥೆಯು ಇನ್ನೂ ಶೈಶಾವಸ್ಥೆಯಲ್ಲಿದ್ದಾಗ ಮತ್ತು ಗಹನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಪ್ರತ್ಯಾಯೋಜನೆ ಕೂಡ ಸಾಧ್ಯವಿಲ್ಲ. ಆಡಳಿತ ಸಂಸ್ಥೆಯ ಗಾತ್ರ ಚಿಕ್ಕದಿದ್ದು ಕಾರ್ಯಕ್ಷೇತ್ರ ಸೀಮಿತವಾಗಿದ್ದರೆ ಅಧಿಕಾರದ ನಿಯೋಜನೆಯ ಅಗತ್ಯತೆ ಕಂಡು ಕಂಡುಬರುವುದಿಲ್ಲದು. ಕೆಲವೊಂದು ಕಾರ್ಯಗಳನ್ನು ಹಾಗೂ ಅಧಿಕಾರಗಳನ್ನು ಉನ್ನತ ಅಧಿಕಾರಿಯು ಬೇರೆಯವರಿಗೆ ಅಂದರೆ ಅಧೀನ ಅಧಿಕಾರಿಗಳಿಗೆ ನಿಯೋಜಿಸುವಂತಿಲ್ಲ. ಎಲ್ಲ ಕೆಲಸವನ್ನು ಕೊಡುವ ಹಾಗಿಲ್ಲ. ಈಗ ಒಬ್ಬ ನಾನು ಕಾರ್ಯನಿರ್ವಾಹಕನಾಗಿದ್ದೇನೆ, ನಾನೊಂದು ಕೆಲಸವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಅಲ್ಲಿ ಕೆಲವೊಂದು ಕೆಲಸಗಳನ್ನು ಕೆಲವೊಂದು ಸಮಸ್ಯೆಗಳನ್ನು ನೋಡ್ಕೊಂಡು ಬಾ ಅಂತ ಹೇಳಿ ಒಂದು ನಾಲ್ಕು ಜನ ಸದಸ್ಯರಿಗೆ ತಿಳಿಸ್ಬೋದಷ್ಟೇ ವಿನಃ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ಕೆಲಸಗಳನ್ನು ಯಾರಿಗೂ ಕೂಡ ಹಂಚಿಕೆ ಮಾಡುವ ಹಾಗಿಲ್ಲ. ಅದು ಮೇಲ್ವಿಚಾರಣೆಯ ಅಧಿಕಾರ, ಹಣಕಾಸಿಗೆ ವ್ಯವಹಾರಗಳ ಮೇಲ್ವಿಚಾರಣೆ, ಹಣಕಾಸಿನ ಮಂಜೂರಾತಿ, ಹೊಸ ನೀತಿಗಳನ್ನು ಮಂಜೂರು ಮಾಡುವಂಥದ್ದು, ಹೊಸ ಕಾರ್ಯಕ್ರಮಗಳನ್ನು ಅಂಗೀಕರಿಸುವ ಅಧಿಕಾರ, ನಿರ್ದಿಷ್ಟಪಡಿಸಿದ ಉನ್ನತ ಹುದ್ದೆಗಳಿಗೆ ನೇಮಕ ಮಾಡುವ ಅಧಿಕಾರ, ನೀತಿ ನಿಯಮಗಳನ್ನು ರೂಪಿಸುವಂತಹ ಅಧಿಕಾರ, ಮೇಲ್ಮನವಿ ಅಥವಾ ಅಪೀಲು ಸ್ವೀಕರಿಸುವಂತಹ ಅಧಿಕಾರ, ಈ ರೀತಿಯ ಕೆಲಸಗಳನ್ನೆಲ್ಲ ಹಂಚಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಡಳಿತ ವ್ಯವಸ್ಥೆಯ ಮೇಲೆ ಪರಿಣಾಮಕಾರಿಯಾದ ನಿಯಂತ್ರಣವನ್ನಿರಿಸಿಕೊಳ್ಳಲು ಈ ಅಧಿಕಾರಗಳನ್ನು ಮುಖ್ಯಾಧಿಕಾರಿಯೇ ನೋಡ್ಕೊಳ್ತಾ ಹೋಗಬೇಕು. ಅದನ್ನೆಲ್ಲ ಹಂಚಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಕೆಲವೊಂದು ಬೇರೆ ಸಣ್ಣ ಪುಟ್ಟ ವಿಚಾರಗಳನ್ನು ಹಂಚಿಕೊಳ್ಬಹುದಷ್ಟೇ ವಿನಃ ಎಲ್ಲ ವಿಚಾರಗಳನ್ನು ಕಾರ್ಯನಿರ್ವಾಹಕನು ನಿಯೋಜಿಸಲು ಸಾಧ್ಯ ಇಲ್ಲ. ಇವಿಷ್ಟು ಅದರಲ್ಲಿ ನಾವು ಕಾಣ್ಬೋದು. ಇನ್ನು ಸಂಯೋಜನೆ.
ಸಂಯೋಜನೆ ಅಂತ ಬಂದಾಗ ಅದರಲ್ಲಿ ನಾವು ನೋಡುವಂಥದ್ದು ಆಡಳಿತ ವ್ಯವಸ್ಥೆಯಲ್ಲಿ ಉಂಟಾಗಬಹುದಾದ ಘರ್ಷಣೆ ಮುಂತಾದವುಗಳನ್ನು ನಿವಾರಿಸಲು ಸಂಯೋಜನೆ ಅಥವಾ ಹೊಂದಾಣಿಕೆ, ಸಂಯೋಜನೆ ಮಾಡುವಂಥದ್ದು ಅಥವಾ ಹೊಂದಾಣಿಕೆ ಮಾಡುವಂಥದ್ದು ಅಂತ. ಯಾಕೆ ಬೇಕು ಈ ಹೊಂದಾಣಿಕೆ ಅಥವಾ ಸಂಯೋಜನೆ ಅಂತ ಹೇಳಿದರೆ, ಯಾವುದೇ ಒಂದು ಒಂದು ಘರ್ಷಣೆ ಆಗ್ತಾ ಇದೆ, ಒಂದು ಜಗಳ ಆಗ್ತಾ ಇದೆ, ಅದನ್ನು ಒಂದು ನಿವಾರಿಸಲಿಕ್ಕೆ ಅಥವಾ ಅದು ಸರಿಯಾಗಬೇಕು ಅಂತ ಹೇಳಿದರೆ ಅಲ್ಲಿ ಒಂದು ಹೊಂದಾಣಿಕೆ ತುಂಬಾ ಅಗತ್ಯ ಅಥವಾ ಸಂಯೋಜನೆ ಎನ್ನುವಂಥ ತುಂಬಾ ಅವಶ್ಯಕವಾಗಿರ್ತದೆ. ಈ ಒಂದು ವ್ಯವಸ್ಥೆಯಲ್ಲಿ ಅಸಂಖ್ಯಾತ ಉದ್ಯೋಗಿಗಳ ನಡುವೆ ಸಹಕಾರವಿರುವಂತೆ ಮಾಡಿ ಅವರಲ್ಲಿ ಸಂಘಟನಾ ಮನೋಭಾವ ಮೂಡಿಸುವುದು ಸಂಯೋಜನೆಯ ಗುರಿಯಾಗಿರುವಂಥದ್ದು. ಆಡಳಿತ ವ್ಯವಸ್ಥೆಯಲ್ಲಿ ವಿವಿಧ ವ್ಯಕ್ತಿಗಳು ವಿವಿಧ ಕಾರ್ಯಗಳನ್ನು ನಿವ ನಿರ್ವಹಿಸ್ತಾರೆ. ಅವರ ಕಾರ್ಯಚಟುವಟಿಕೆಗಳಲ್ಲಿ ಪರಸ್ಪರ ಸಂಬಂಧವಿರುವಂತೆ ಹೊಂದಾಣಿಕೆ ಮಾಡುವುದು ಹಾಗೂ ಜನಬಲದ ನಷ್ಟವನ್ನು ತಪ್ಪಿಸಲಿಕ್ಕೆ ಶಕ್ತಿ ಸಾಮರ್ಥ್ಯಗಳಲ್ಲಿ ಸರಿಯಾದ ಮಾರ್ಗದರ್ಶನದಲ್ಲಿ ಹರಿಯುವಂತೆ ಮಾಡುವುದು ಅಗತ್ಯ. ಹಾಗೆಯೇ ಪ್ರತಿಯೊಬ್ಬ ಉದ್ಯೋಗಿಯೂ ಕೂಡ ತನ್ನ ಕಾರ್ಯಕ್ರಮ ಕಾರ್ಯಗಳನ್ನು ಮಾತ್ರ ನಿರ್ವಹಿಸಿ ಇತರರ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತೆ ನೋಡಿಕೊಳ್ಳಬೇಕು. ಇದನ್ನು ಕೂಡ ಸಂಯೋಜನೆ ಅಂತ ಹೇಳುವಂಥದ್ದು. ಸಂಯೋಜನೆಯ ಅರ್ಥ ವಿವರಿಸುವ ಹಲವು ವ್ಯಾಖ್ಯೆಗಳಿದೆ. ಅದರಲ್ಲಿ ಒಂದನ್ನು ನಾವು ನೋಡುವ. ಸೆಟ್ಲರ್ ಹಡನ್ ಎಂಬುವರು ಕಾರ್ಯಗಳನ್ನು ಈ ಒಂದು ಕಾರ್ಯದ ವಿವಿಧ ಭಾಗಗಳನ್ನು ಪರಸ್ಪರ ಜೋಡಿಸುವ ಪ್ರಮುಖ ಕಾರ್ಯವೇ ಸಂಯೋಜನೆ ಅಂತ ಹೇಳುವಂಥದ್ದು. ಇಲ್ಲಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಿರ್ದಿಷ್ಟ ಗುರಿ ಸಾಧನೆಯಲ್ಲಿ ವ್ಯವಸ್ಥೆಯ ವಿಭಿನ್ನ ಭಾಗಗಳು ಘರ್ಷಣೆ ಇಲ್ಲದಂತೆ, ಪರಸ್ಪರ ವ್ಯತಿರಿಕ್ತ ಉದ್ದೇಶ ಹೊಂದಿರದಂತೆ ಸಾಮರಸ್ಯದಿಂದ ಕಾರ್ಯನಿರ್ವಹಿಸುವಂತೆ ನೋಡುವುದೇ ಸಂಯೋಜನೆಯಾಗಿದೆ. ಸಂಯೋಜನೆ ಒಂದು ಸಾಧನವಾಗಿದೆಯೇ ಹೊರತು ಅದೇ ಅಂತಿಮ ಗುರಿಯಾಗಿಲ್ಲ. ಈ ಸಂಯೋಜನೆಯನ್ನು ಸಾಧಿಸಲಿಕ್ಕೆ ಎರಡು ಮಾರ್ಗಗಳಿದೆ. ಒಂದು ಔಪಚಾರಿಕ ವಿಧಾನದಲ್ಲಿ, ಮತ್ತೊಂದು ಅನೌಪಚಾರಿಕ ವಿಧಾನದಲ್ಲಿರುವಂಥದ್ದು. ಔಪಚಾರಿಕ ವಿಧಾನ ಅಂತ ಹೇಳಿದರೆ ಯೋಜನೆ ವ್ಯವಸ್ಥೆಯಲ್ಲಿ ಉತ್ತಮ ಸಂಘಟನೆ, ಅಂತರಿಲಾಖಾ ಸಮಿತಿ, ಉದ್ಯೋಗಿ ನಿಯೋಗಿಗಳಿಂದ ಸಂಯೋಜನೆ, ಕಾರ್ಯವಿಧಾನಗಳನ್ನು ನಿರ್ದಿಷ್ಟಪಡಿಸುವಂಥದ್ದು. ಅನೌಪಚಾರಿಕ ವಿಧಾನ ಅಂತ ಹೇಳಿದರೆ ವೈಯಕ್ತಿಕ ಸಂಪರ್ಕ, ವಿಚಾರ ವಿನಿಮಯ, ಮುಕ್ತ ಚರ್ಚೆ ಮಾಡುವಂಥದ್ದು, ಸಮ್ಮೇಳನ ಮಾಡುವಂಥದ್ದು, ಅದೆಲ್ಲ ಬರ್ತದೆ. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಐದು ಅಂಕದ ಪ್ರಶ್ನೆಗಳು ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಬಗ್ಗೆ. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣವು ಆಡಳಿತ ವ್ಯವಸ್ಥೆಯ ಒಂದು ಪ್ರಮುಖ ತತ್ವವಾಗಿದೆ. ಆಡಳಿತ ವ್ಯವಸ್ಥೆಯ ವಿವಿಧ ಹಂತಗಳಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳುವ ಅಧಿಕಾರದ ವಿತರಣಾ ವಿಧಾನದ ಆಧಾರದ ಮೇಲೆ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ ಆಡಳಿತವೆಂದು ವರ್ಗೀಕರಿಸಲಾಗಿದೆ. ಉನ್ನತ ಮತ್ತು ಅಧೀನ ಅಧಿಕಾರಗಳ ಮಧ್ಯೆ ನಿರ್ಣಯ ತೆಗೆದುಕೊಳ್ಳುವಂತಹ ಅಧಿಕಾರದ ವಿತರಣೆಯೇ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಮೂಲಾಧಾರ.
ಕೇಂದ್ರೀಕರಣವೆಂದರೆ ನಿರ್ಣಯವನ್ನು ತೆಗೆದುಕೊಳ್ಳುವ ಅಧಿಕಾರ ಉನ್ನತ ಹಂತದ ಮುಖ್ಯ ಕಾರ್ಯನಿರ್ವಾಹಕನಲ್ಲಿದ್ದು ಅಧೀನ ಅಧಿಕಾರಿಗಳು ಸಂಸ್ಥೆಯ ಮುಖ್ಯಸ್ಥನೊಂದಿಗೆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತಿದ್ದರೆ ಅದನ್ನು ಕೇಂದ್ರೀಕರಣ ಅಂತ ಹೇಳ್ಬೋದು. ಇನ್ನು ಅದಕ್ಕೆ ಬದಲಾಗಿ ಅಧಿಕಾರ ಎಲ್ಲವೂ ಕೂಡ ವಿವಿಧ ಹಂತಗಳಲ್ಲಿ ಹಲವಾರು ಅಧಿಕಾರಗಳ ಹುದ್ದೆಗಳಲ್ಲಿ ಹಂಚಿಕೆಯಾದರೆ ಅದು ವಿಕೇಂದ್ರೀಕರಣ. ಇವಾಗ ನಿಮಗೆ ಸುಲಭದಲ್ಲಿ ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಈಗ ಕೇಂದ್ರೀಕರಣ ಅಂತ ಹೇಳಿದರೆ ಒಂದು ಅಧಿಕಾರ ಒಬ್ಬನೇ ವ್ಯಕ್ತಿಯ ಕೈಯಲ್ಲಿದ್ದರೆ ಅದು ಕೇಂದ್ರೀಕರಣ. ಈಗ ಯಾವುದೇ ಒಂದು ಕೆಲಸ ನಾನು ಮಾತ್ರ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಅದು ಕೇಂದ್ರೀಕರಣ. ಆದರೆ ಒಂದು ಕೆಲಸವನ್ನು ನಾವೊಂದು ಹತ್ತು ಜನ ಸೇರಿ ಮಾಡ್ತಾ ಇದ್ದೇವೆ ಅಂತಾದರೆ ಅದೇನಾಗಿರ್ತದೆ, ಅದು ವಿಕೇಂದ್ರೀಕರಣ. ಈ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳನ್ನು ಅವರು ಕೇಳಿದ್ದಾರೆ. ಮೊದಲು ಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು, ಆಮೇಲೆ ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳನ್ನು ತಿಳ್ಕೊಳ್ಳುವ. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳನ್ನು ಕೇಳಿದ್ದಾರೆ. ಕೆಲವೊಮ್ಮೆ ಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳನ್ನು ಕೂಡ ಕೇಳ್ಬೋದು. ಅದರಿಂದ ಕೇಂದ್ರೀಕರಣದ ಗುಣ ಮತ್ತು ಅವ ಅವಗುಣಗಳನ್ನು ನೋಡುವ. ಕೇಂದ್ರೀಕರಣದ ಗುಣಗಳೇನು? ಕೇಂದ್ರೀಕರಣವು ವೈಯಕ್ತಿಕ ನಾಯಕತ್ವದ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಇಲ್ಲಿ ಒಬ್ಬನೇ ವ್ಯಕ್ತಿ ಮಾಡಬೇಕಾಗಿರೋದ್ರಿಂದ ಅವನ ವೈಯಕ್ತಿಕತೆ, ಅವನ ವ್ಯಕ್ತಿತ್ವ ಬೆಳವಣಿಗೆ ಆಗಲಿಕ್ಕೆ ಅದು ಸಹಕಾರಿಯಾಗಿರ್ತದೆ. ಎಲ್ಲವೂ ಕೂಡ ಅವನೊಬ್ಬನೇ ನಡೆಸಿಕೊಂಡು ಹೋಗಿ ಹೋಗುವುದರಿಂದ ಅಲ್ಲಿ ಏಕ ಆದೇಶ ತತ್ವವನ್ನು ಬಲಪಡಿಸ್ತದೆ. ಆಡಳಿತದ ವಿವಿಧ ಘಟಕದ ಮೇಲೆ ಪರಿಣಾಮಕಾರಿಯಾದ ನಿಯಂತ್ರಣ ಹೊಂದಲು ಸಾಧ್ಯ ಆಗ್ತದೆ. ಇದು ಶೀಘ್ರ ನಿರ್ಣಯಗಳನ್ನು ಕೊಡಲಿಕ್ಕೆ, ಉತ್ತಮ ಶೀಲತೆಗೆ, ಸಂಸ್ಥೆಯ ದಕ್ಷ ಕಾರ್ಯನಿರ್ವಹಣೆಗೆ ಮತ್ತು ಚಲನೆಗೆ ಅನುಕೂಲವಾಗ್ತದೆ. ಸಂಸ್ಥೆಯ ಏಕತೆಗೆ ಹಾಗೂ ಸಮನ್ವಯದಿಂದ ಕಾರ್ಯನಿರ್ವಹಿಸಲಿಕ್ಕೆ ಕೇಂದ್ರೀಕರಣ ತುಂಬಾ ಅಗತ್ಯವಾಗಿದೆ. ಇನ್ನು ಆಡಳಿತದಲ್ಲಿ ಏಕರೂಪದ ನೀತಿ ಮತ್ತು ಆಡಳಿತ ವಿಧಾನಗಳನ್ನು ಸಾಧಿಸಲಿಕ್ಕೆ ಕೇಂದ್ರೀಕರಣ ತುಂಬಾ ಒಳ್ಳೆಯದು. ಆಡಳಿತದಲ್ಲಿ ಮಿತವ್ಯಯ ಹಾಗೂ ದಕ್ಷತೆಯನ್ನು ಸಾಧಿಸ್ಬೋದು, ನಷ್ಟವನ್ನು ನಿವಾರಿಸ್ಬೋದು, ಹಾಗೆ ದುಂದುವೆಚ್ಚವನ್ನು ಕೂಡ ನಿವಾರಿಸ್ಬೋದು. ಕೇಂದ್ರ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯವಾಗುವಂಥದ್ದು. ಈ ಪದ್ಧತಿಯು ಕಾರ್ಯ ಪುನರಾವರ್ತಿಯನ್ನು ತಪ್ಪಿಸ್ತದೆ. ಇದರಿಂದ ಆರ್ಥಿಕ ಮಿತವ್ಯಯವನ್ನು ಸಾಧಿಸಲಿಕ್ಕೂ ಕೂಡ ಸಹಾಯವಾಗ್ತದೆ. ಕೇಂದ್ರೀಕರಣವು ಭಾವೈಕ್ಯತೆಯನ್ನು ಬೆಳೆಸಿ ರಾಷ್ಟ್ರದ ಸಮಗ್ರತೆಯನ್ನು ರಕ್ಷಿಸಲಿಕ್ಕೆ ಇದು ಸಹಕಾರಿಯಾಗಿರುವಂಥದ್ದು. ಇನ್ನು ಕೇಂದ್ರೀಕರಣದ ಅವಗುಣಗಳನ್ನು ನೋಡಿದರೆ, ಎಲ್ಲ ನಿರ್ಣಯಗಳನ್ನು ಉನ್ನತ ಅಧಿಕಾರಿಯೇ ತೆಗೆದುಕೊಳ್ಳುವುದರಿಂದ ಆತನ ಮೇಲಿನ ಕಾರ್ಯಭಾರ ಹೆಚ್ಚಾಗಿ ಅದಕ್ಷತೆಗೂ ಕೂಡ ಕಾರಣವಾಗ್ತದೆ. ಕೇಂದ್ರೀಕರಣವು ಕಾರ್ಯವಿಳಂಬಕ್ಕೂ ಕಾರಣವಾಗ್ತದೆ. ಏಕೆಂದರೆ ಪ್ರತಿ ನಿರ್ಣಯಕ್ಕೂ ಹಾಗೂ ಆದೇಶಕ್ಕೂ ಅಧೀನ ಅಧಿಕಾರಿಗಳು ಮೇಲಾಧಿಕಾರಿಗಳನ್ನು ಅವಲಂಬಿಸಬೇಕಾಗ್ತದೆ. ಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಸ್ಥಳೀಯ ವಿಷಯಗಳ ಸಮಸ್ಯೆಯ ನಿಜವಾದ ಅರಿವು ಕೇಂದ್ರದ ಅಧಿಕಾರಿಗಳಿಗೆ ಇರುವುದಿಲ್ಲ.
ಆಡಳಿತದಲ್ಲಿ ಅಸಡ್ಡೆ ಮತ್ತು ಉದಾಸೀನತೆಯನ್ನು ಕೂಡ ಅದು ಬೆಳೆಸ್ತದೆ ಅಂತ ಹೇಳ್ತಾರೆ. ಇನ್ನು ಈ ವ್ಯವಸ್ಥೆಯಲ್ಲಿ ಜನತೆಯ ಸಹಭಾಗಿತ್ವಕ್ಕೂ ಜನತೆಯ ಸಹಕಾರಕ್ಕೂ ಅವಕಾಶ ಇರುವುದಿಲ್ಲ. ಆದ್ದರಿಂದ ಪ್ರಜಾತಂತ್ರಕ್ಕೆ ಇದು ವಿರುದ್ಧವಾದುದು. ಕೇಂದ್ರೀಕರಣದಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಅಗತ್ಯವಾದ ಸ್ಥಳೀಯ ಸಂಸ್ಥೆಗಳ ಸಹಕಾರ ಕೂಡ ಅದಕ್ಕೆ ಸಿಗ್ತಾ ಇಲ್ಲ. ಹೆಚ್ಚಿನ ಪ್ರಗತಿ ಮತ್ತು ದಕ್ಷತೆಯನ್ನು ಸಾಧಿಸಲಿಕ್ಕೆ ಇದು ಸಾಧ್ಯವಾಗುವುದಿಲ್ಲ. ಇನ್ನು ಪ್ರಜಾಸತ್ತತೆಯ ಪ್ರಗತಿಗೆ ಇದು ಅಡ್ಡಿ ಮಾಡ್ತದೆ. ಇನ್ನು ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಅಂದರೆ ಏನು? ವಿಕೇಂದ್ರೀಕರಣದ ಗುಣಗಳು ನೋಡಿದರೆ ಇದು ಕಾರ್ಯಭಾರ ಕಡಿಮೆ ಆಗ್ತದೆ. ಯಾಕಂದರೆ ಇಲ್ಲಿ ಅಧಿಕಾರವನ್ನು ಅಥವಾ ಕೆಲಸವನ್ನು ಎಲ್ಲರ ಕೈಯಲ್ಲಿ ಹಂಚಿ ಹೋಗೋದ್ರಿಂದ ಕಾರ್ಯಭಾರ ಕಡಿಮೆ ಆಗ್ತದೆ. ಇನ್ನು ಅಧಿಕಾರದ ಕೇಂದ್ರೀಕರಣ ತಪ್ಪುವುದರಿಂದ ಇದು ಅಧಿಕಾರದ ದುರುಪಯೋಗಕ್ಕೆ ತಡೆಯಾಗ್ತದೆ. ಜನತೆಯ ಆಸಕ್ತಿಯನ್ನು ಹೆಚ್ಚಿಸಲಿಕ್ಕೆ ವಿಕೇಂದ್ರೀಕರಣವು ತುಂಬಾ ಸಹಕಾರಿಯಾಗಿದೆ. ಜನತೆಯ ಸಹಭಾಗಿತ್ವಕ್ಕೆ ಹೆಚ್ಚು ಅವಕಾಶವನ್ನು ಕೂಡ ಮಾಡಿಕೊಡ್ತದೆ. ಅದರಿಂದ ಅಲ್ಲಿ ಹೆಚ್ಚು ಪ್ರೋತ್ಸಾಹ ಇರ್ತದೆ, ಹೆಚ್ಚು ಪ್ರಜಾಸತ್ತಾತ್ಮಕವಾದುದರಿಂದ ಜ ಹೆಚ್ಚು ಜನರಿಗೆ ಪ್ರೋತ್ಸಾಹವನ್ನು ಮಾಡಿಕೊಡುವಂಥದ್ದು. ಆದ್ದರಿಂದ ಇದು ತುಂಬಾ ಸಹಕಾರಿಯಾಗಿರ್ತದೆ. ವಿಕೇಂದ್ರೀಕರಣವು ಜನತೆಯ ಆಸಕ್ತಿಯನ್ನು ಹೆಚ್ಚಿಸುವುದು, ಜನತೆಯ ಸಹಭಾಗಿತ್ವಕ್ಕೆ ಹೆಚ್ಚು ಅವಕಾಶವನ್ನು ಕೂಡ ಕೊಡ್ತದೆ. ಅದರಿಂದ ಇದು ಹೆಚ್ಚು ಪ್ರಜಾಸತ್ತಾತ್ಮಕವಾಗಿದೆ. ಕಾರ್ಯವಿಳಂಬವನ್ನು ತಡೆಗಟ್ಟಿ ಶೀಘ್ರ ನಿರ್ಣಯಗಳನ್ನು ಕೈಗೊಳ್ಳಲಿಕ್ಕೆ ಇದು ಅನುಕೂಲವಾಗ್ತದೆ. ಕ್ಷೇತ್ರಾಧಿಕಾರಗಳನ್ನು ಹೆಚ್ಚು ವಿವೇಚನಾಧಿಕಾರವನ್ನು ಚಲಾಯಿಸಲು ಸಹಾಯವಾಗ್ತದೆ. ನಾಯಕತ್ವದ ಗುಣಗಳನ್ನು ಬೆಳೆಸಲು ಸಾಧ್ಯವಾಗ್ತದೆ. ವಿವಿಧ ಪ್ರದೇಶಗಳ ಪರಿಸ್ಥಿತಿಗೆ ಅನುಗುಣವಾಗಿ ಆಡಳಿತಾತ್ಮಕ ಧೋರಣೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಪ್ರಜಾಸತ್ತತೆಯ ಪ್ರಗತಿಗೆ ಉತ್ತಮ ಅವಕಾಶವನ್ನು ಕೂಡ ಕಲ್ಪಿಸ್ತದೆ. ಇನ್ನು ವಿಕೇಂದ್ರೀಕರಣದ ಅವಗುಣಗಳನ್ನು ನಾವು ನೋಡಿದರೆ, ಆಡಳಿತದಲ್ಲಿ ಏಕರೂಪದ ಧೋರಣೆ ಮತ್ತು ವಿಧಾನಗಳನ್ನು ಅನುಸರಿಸಲು ಸಾಧ್ಯವಾಗುವುದಿಲ್ಲ. ಈ ಪದ್ಧತಿಯಲ್ಲಿ ಸಮನ್ವಯತೆ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಇದು ಕಠಿಣಗೊಳಿಸುವಂಥದ್ದು, ನಿಯಂತ್ರಣ ಮತ್ತು ಸಂಯೋಜನೆಯ ಕಾರ್ಯಗಳನ್ನು ಕಠಿಣಗೊಳಿಸ್ತದೆ, ಹೆಚ್ಚು ವೆಚ್ಚದಾಯಕವಾಗಿದೆ. ವಿಶಾಲವಾದ ರಾಷ್ಟ್ರೀಯ ಧೋರಣೆಗಳನ್ನು ಏಕರೂಪತೆಯಿಂದ ರಚಿಸುವುದು ಕಠಿಣ. ಇನ್ನು ಅಧಿಕಾರದ ದುರುಪಯೋಗಕ್ಕೆ ಅವಕಾಶವಾಗುವಂಥದ್ದು. ಕೇಂದ್ರೀಕರಣ ಅಥವಾ ವಿಕೇಂದ್ರೀಕರಣ ಇವುಗಳಲ್ಲಿ ಯಾವುದು ಯಾವುದೇ ಒಂದನ್ನು ವ್ಯವಸ್ಥೆಯ ಪರಿಪೂರ್ಣ ತತ್ವ ಎಂದು ಅಂಗೀಕರಿಸಲಿಕ್ಕೆ ಸಾಧ್ಯವಿಲ್ಲ. ಕೇಂದ್ರೀಕರಣ ಅಥವಾ ವಿಕೇಂದ್ರೀಕರಣ ಸಂದರ್ಭಕ್ಕೆ ಅನುಗುಣವಾಗಿರಬೇಕು ಅಂತ ಹೇಳುವಂಥದ್ದು. ಇವೆರಡೂ ಕೂಡ ತತ್ವಗಳ ಮಧ್ಯಮ ಮಾರ್ಗ ಉತ್ತಮವಾದುದು. ನೀತಿ ನಿರೂಪಣೆಯನ್ನು ಕೇಂದ್ರೀಕರಿಸಿ ಅದರ ಅನುಷ್ಠಾನ ಅಧಿಕಾರ ಮಾರ್ಗ ಉತ್ತಮವಾದುದು. ನೀತಿ ನಿರೂಪಣೆಯನ್ನು ಕೇಂದ್ರೀಕರಿಸಿ ಅದರ ಅನುಷ್ಠಾನದ ಅಧಿಕಾರ ಮತ್ತು ಹೊಣೆಗಾರಿಕೆಯನ್ನು ವಿಕೇಂದ್ರೀಕರಣಗೊಳಿಸಬಹುದು. ಇವಿಷ್ಟು ಕೇಂದ್ರೀಕರಣದ ಗುಣಗಳು ಮತ್ತು ಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು, ಹಾಗೆಯೇ ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾವು ಮುಂದಿನ ವಿಡಿಯೋದಲ್ಲಿ ಸಂಘಟನೆಯ ಸಿದ್ಧಾಂತಗಳನ್ನು ತಿಳ್ಕೊಳ್ಳುವ. ಅದರಲ್ಲಿ ವೈಜ್ಞಾನಿಕ ನಿರ್ವಹಣೆಯ ಸಿದ್ಧಾಂತ ಐದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಸಂಘಟನೆಯ ಸಿದ್ಧಾಂತಗಳು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಈ ಒಂದು ಬ್ಲಾಕ್ ಒಂದರಲ್ಲಿ ಬರುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನಾವು ತಿಳಿತಾ ಹೋಗುವ ಮೊದಲಿಗೆ, ಯಾರೆಲ್ಲ ನೀವು ಅಂತಿಮ ಬಿ ಎ ವಿದ್ಯಾರ್ಥಿಗಳು ಈಗಾಗಲೇ ನಿಮ್ಮ ಅಭ್ಯಾಸವನ್ನು ಆರಂಭಿಸಿ, ಇನ್ನಷ್ಟು ದಿನಗಳು ಪರೀಕ್ಷೆಗೆ ಹೆಚ್ಚಿನ ತಿಂಗಳುಗಳೇ ಇರೋದ್ರಿಂದ ನಾವು ಈಗಲೇ ತಯಾರಿಯನ್ನು ಮಾಡಿಕೊಂಡ್ರೆ ಮುಂದಿನ ಪರೀಕ್ಷೆಯ ಸಮಯದಲ್ಲಿ ನಮಗೆ ತುಂಬಾ ಅನುಕೂಲ ಆಗ್ತದೆ. ಆದ್ದರಿಂದ ಈಗಲೇ ನಮ್ಮ ಅಭ್ಯಾಸವನ್ನು ಆರಂಭ ಮಾಡ್ತಾ ಪಾಯಿಂಟ್ಸ್ಗಳನ್ನು ಬರೀರಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಅದರಲ್ಲಿ ಪಾಯಿಂಟ್ಸ್ಗಳಿದ್ದಾಗ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಇವಾಗಲೇ ಓದ್ಕೊಂಡ್ರೆ ತುಂಬ ಜನ ಏನು ಹೇಳ್ತೀರಾ ಅಂದರೆ, ಪರೀಕ್ಷೆಗೆ ಇನ್ನಷ್ಟು ತಿಂಗಳುಗಳಿದೆ, ಈಗಲೇ ನಾವು ಓದ್ಕೊಂಡ್ರೆ ಎಲ್ಲ ನೆ ಮರೆತು ಹೋಗ್ತದೆ, ನೆನಪಲ್ಲಿ ಉಳಿಯೋದಿಲ್ಲ ಎನ್ನುವಂಥದ್ದು. ಹೌದು, ಆದರೆ ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಬೋದು, ಪಾಯಿಂಟ್ಸ್ಗಳನ್ನು ಬರೆದಿಡ್ಬೋದು, ನಿಮ್ಮ ತಯಾರಿಯನ್ನು ಮಾಡ್ಕೊಳ್ಬೋದು. ಈಗ ಓದಿಯೇ ಇಡಬೇಕು ಅಂತ ಏನಿಲ್ಲ, ಓದ್ಕೊಂಡು ಓದ್ಕೊಳ್ತಾ ಅದರ ಪಾಯಿಂಟ್ಸ್ಗಳನ್ನು ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಆವಾಗ ನಿಮಗೆ ಪರೀಕ್ಷೆಗೆ ತಯಾರಿಯನ್ನು ಮಾಡಿದ್ದೇನೆ ಎನ್ನುವಂತಹ ಒಂದು ಧೈರ್ಯ, ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ ಓದಿದ್ದೇನೆ ಎನ್ನುವಂತಹ ಒಂದು ಖುಷಿ ಕೂಡ ಸಿಗ್ತದೆ. ಅದರಿಂದ ತಯಾರಿಯನ್ನು ಮಾಡ್ಕೊಳ್ಳಿ. ಆರಂಭದಲ್ಲಿ ಬ್ಲಾಕ್ ಒಂದರಿಂದ ಎಲ್ಲವನ್ನು ಕೂಡ ನಾವು ತಿಳಿತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.